ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಬೆಳಗಾವಿ ನಗರದಲ್ಲಿ ಇರುವಂಥ ಎಲ್ಲ ಖಾಸಗಿ ಹೋಟೆಲ್ಗಳ ಮಾಲೀಕರು ಏನಿದ್ದಾರೆ ಅವರಿಗೆ ನಾನು ಒಂದು ಮನವಿ ಮಾಡಿದ್ದೀನಿ. ಹಿಂದಿನ ವರ್ಷ ನಾವು ನಿಮಗೆ ಎಷ್ಟು ದರ ನಿಗದಿಪಡಿಸಿದೀವೋ ಈ ವರ್ಷನೂ ನಾವು ಅಷ್ಟೇ ದರ ಕೊಡ್ತೀವಿ ಅಂತ ನಾನು ಅವನ್ನು ಬೇಡ್ಕೊಂಡಿದ್ದೀನಿ. ಯೂಶಲಿ 10% ನಾವು ಅವರಿಗೆ ಇನ್ಕ್ರೀಸ್ ಮಾಡ್ತೀವಿ. ಈ ವರ್ಷ ಮಾಡಲಿಕ್ಕೆ ನನಗೆ ಸಾಧ್ಯವಾಗಲ್ಲ ಅಂತ ನಾನು ಹೇಳಿದ್ದೀನಿ. ಅವರು ದೊಡ್ಡ ಮನಸ್ಸಿನಿಂದ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ವರ್ಷ ಅಕಾಮಿಡೇಷನಲ್ಲಿ ನಾವು ಸರಾಸರಿ ಹಿಂದಿನ ವರ್ಷಕ್ಕೆ ಹೋಲಿಸಿದ್ವಿ ಅಂದರೆ ಈ ಏರಿಕೆ ಏನಿದೆ ಈ ವರ್ಷ ನಾವು ಮಾಡಲಿಲ್ಲ. ಸೊ ನಾವು 10% ಅಕಾಮಿಡೇಷನಲ್ಲಿ ಒಂದು ರೀತಿ ಉಳಿಸ್ಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಆಗುತ್ತದೆ. ಇದಲ್ಲದೆ ಪೊಲೀಸ್ ಕಮಿಷನರ್ ಸಾಹೇಬ್ರ ಮುಖಾಂತರ ಹಿಂದಿನ ವರ್ಷ 4.5 ಕೋಟಿ ಪೊಲೀಸ್ ಬಂದೋಬಸ್ತ್, ಊಟದ ವ್ಯವಸ್ಥೆ ಹಾಗೂ ಟೆಂಟ್ ಟೌನ್ಶಿಪ್ ಏನು ಮಾಡ್ತಾರೆ ಅದಕ್ಕೆ ಅವರು ಹಿಂದಿನ ವರ್ಷ ಬೇಡ್ಕೊಂಡಿದ್ದಾರೆ. ಈ ವರ್ಷ 5.5 ಕೋಟಿ ಬೇಡಿದ್ದಾರೆ. ಸೊ ಒಟ್ಟು ಸೇರಿ ಈ ವರ್ಷದ ಅಧಿವೇಶನ ಏನಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ವಿ ಅಂದರೆ 1.5 ಕೋಟಿ ಜಾಸ್ತಿ ಆಗಿದೆ. ಆದರೆ ಇದರಲ್ಲಿ ಮೇನ್ ಖರ್ಚು ಆಗ್ತಾ ಇರೋದು ನಮಗೆ ಟ್ರಾನ್ಸ್ಪೋರ್ಟೇಷನ್ ಹಾಗೂ ಊಟದ ಖರ್ಚುಗಳು.
ಸರ್, 24 ಕೋಟಿ ಲೆಕ್ಕ ಕರೆಕ್ಟ್ ಆಗಿದೆ ಸರ್, ಅದು 74 ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ.
ಇವತ್ತು ಮಾಹಿತಿ ಹಕ್ಕು ಹೋರಾಟ.
ನನ್ನ ಪ್ರಕಾರ ನನ್ನ ಕ್ಲಾರಿಫಿಕೇಶನ್ ಇಷ್ಟೇ ಇದೆ. ನನ್ನ ಪ್ರಕಾರ ಹಿಂದಿನ ವರ್ಷ 18 ಕೋಟಿ ಆಗಿದೆ ಖರ್ಚು, ಈ ಸತಿ 19 ಕೋಟಿ ಚಿಲ್ಲರ ಆಗುತ್ತೆ.
ಸರ್, ಲಾಸ್ಟ್ ಇಯರ್ ಏನಾಗಿತ್ತು, ಇಲ್ಲೆಲ್ಲ ಟೀ ಅಂತೇಳಿ ಪ್ರೈವೇಟ್ ದವರು ಕೊಟ್ಟಿದ್ರು. ಸೊ ಅದ್ರ ಹೆಸರು ಮೇಲೂ 4 ಲಕ್ಷ 4.5 ಲಕ್ಷ ನಿಮ್ಮವರು ದುಡ್ಡು ಬಿಲ್ ಮಾಡಿದ್ದಾರೆ ಅನ್ನುವಂಥದ್ದು.
ಖಾಸಗಿ ಟೀನ
ಹಾ, ಈಗ ಮೇಲ್ಗಡೆ ಚಾಯ್ ಕೊಟ್ಟಿದ್ರು.
ಯಾವುದೇ ಸುವರ್ಣಸೌಧ ಒಳಗಡೆ ಏನೇನು ನಾವು ಕೊಡ್ತೀವೋ ಅದೆಲ್ಲ ನಮ್ಮ ಬಡ್ಜೆಟ್.
ಇಲ್ಲ, ದುಡ್ಡು ಕೊಟ್ಟಿದ್ವಿ ಲಾಸ್ಟ್ ಟೈಮ್ ಕೊಡ್ತಿದ್ವಿ
ನಾವು ಇಲ್ಲಿ
ಪೇಡ್ ಇತ್ತು ಸರ್,
ಸರ್.
ಅಲ್ಲ, ಇದನ್ನು ಕೊಟ್ಟಿದ್ದಾರೆ
ಲಾಸ್ಟ್ ಟೈಮ್ ದುಡ್ಡು ಕೊಟ್ಟೆ ಕೊಡ್ತಿದ್ವಿ ಸರ್ ಇಲ್ಲೇ
ಪೇಡ್ ಇತ್ತು, ದುಡ್ಡು ಕೊಟ್ಟೆ ಕೊಡೋದು.
ಇಲ್ಲಿಯ
ಮೇಲ್ಗಡೆನೆ.
ಸ್ನ್ಯಾಕ್ಸು ಜೊತೆಗೆ ಏನಲ್ಲಿ ಅಲ್ಪೋಪಹಾರ ಸಿಗ್ತೈತಿ ಎಲ್ಲಾನು ಪ್ರತಿಯೊಬ್ಬನು ದುಡ್ಡು ಕೊಟ್ಟೆ.
ಪೇಡೆ ಇತ್ತು ಸರ್ ಅದು.
ಸುವರ್ಣಸೌಧ ಕಾಂಪ್ಲೆಕ್ಸ್ ಒಳಗಡೆ ನಾವು ಏನೇನು ಕೊಡ್ತೀವೋ ನಾನು ಹೇಳ್ತೀನಿ, ಒಂದ್ಸತಿ ಕ್ಲಾರಿಫಿಕೇಶನ್ ಕೊಡ್ತೀನಿ. ಸುವರ್ಣ ವಿಧಾನಸೌಧ ಕಾಂಪ್ಲೆಕ್ಸ್ ಒಳಗಡೆ ಏನೇನು ಸಿದ್ಧತೆಗಳಿರುತ್ತೆ ಅದೆಲ್ಲ ನಮ್ಮ ಆಫೀಸರ್ಸ್ಗೋಸ್ಕರ ಹಾಗೂ ಸಚಿವರಿಗೋಸ್ಕರ ಹಾಗೂ ಶಾಸಕರಿಗೋಸ್ಕರ ನಾವು ಫ್ರೀಯಾಗಿ ಕೊಡ್ತೀವಿ. ಲಾಬಿ ಒಳಗಡೆ ಖಾಸಗಿ ಒಂದು ಕ್ಯಾಂಟೀನ್ ಇರುತ್ತೆ, ಅದರಲ್ಲಿ ಶಾಸಕರು ಅವ್ರಿಗೆ ಏನಾದರೂ ಅಡಿಷನಲ್ ಬೇಕಂದ್ರೆ ಆ ಒಂದು ದುಡ್ಡು ಕೊಟ್ಟು ಅವ್ರು ಖರೀದಿ ಮಾಡ್ಕೊಳ್ತಾರೆ. ಹೊರಗಡೆ ಖಾಸಗಿ ಕ್ಯಾಂಟೀನ್ಗಳು ಇರುತ್ತೆ, ಆವರಣದಲ್ಲಿ ಕಾಂಪ್ಲೆಕ್ಸ್ ಹೊರಗಡೆ ಖಾಸಗಿ ಕ್ಯಾಂಟೀನ್ಗಳು ಇರುತ್ತೆ. ಈ ಕ್ಯಾಂಟೀನ್ಗಳಲ್ಲಿ ಹಿಂದಿನ ವರ್ಷ 2 ಕ್ಯಾಂಟೀನ್ ಇತ್ತು, ಈ ಸತಿ 3 ಕ್ಯಾಂಟೀನ್ ಇದ್ದಾವೆ. ಇದಲ್ಲದೆ ಈ ವರ್ಷ 8 ಸ್ಟಾಲ್ಗಳನ್ನು ಇಡ್ತಾ ಇದ್ವಿ. ಇದೇ ಚೇಂಜ್. ಹಿಂದಿನ ವರ್ಷ ಖಾಸಗಿ ಕ್ಯಾಂಟೀನಿಗೆ ಏನಾದರೂ ಖರ್ಚು ನಮ್ಮ ಬಡ್ಜೆಟ್ ಇಂದ ಹಾಕಿದ್ದಾರೆ ಅಂದ್ರೆ ಅದನ್ನ ನಾನು ಎಂಕ್ವೈರ್ ಮಾಡ್ತೀನಿ.
ಸರ್, ಈಗ ಇನ್ನೊಂದು ಸರ್, ಈಗ 18 ಸಮಿತಿಗಳು ಮಾಡಿದ್ದೀರಿ, ಇಷ್ಟೆಲ್ಲ 10 ಸಮಿತಿ ಮಾಡಿದಿರಿ, ಇಷ್ಟೆಲ್ಲ ವ್ಯವಸ್ಥೆ ಮಾಡಿದಿರಿ.
10.
ಆದ್ರೆ ಬೆಂಗಳೂರಿಂದ ಬರ್ತಕ್ಕಂತ ಪ್ರಿನ್ಸಿಪಾಲ್ ಸೆಕ್ರೆಟರಿ, ಸಚಿವಾಲಯ ಸಿಬ್ಬಂದಿಯವರೆಲ್ಲ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಸಿಕ್ಕಾಪಟ್ಟೆ ಹೇರ್ತಿದ್ದಾರೆ. ಅಂದ್ರೆ ಪಾರ್ಟಿ ಕೊಡ್ಸೋದು, ಬೇರೆ ಬೇರೆ ಕಾರಣಕ್ಕೆ ಈ ಒಂದೊಂದು ಇಲಾಖೆ.
ಏ ಇಲ್ಲ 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 ಇಲ್ಲ. ನಾನು ಇದು ನಾನು ವಾಟ್ಸ್ಆಪ್ ಅಲ್ಲಿ ನೋಡಿದ್ದೀನಿ. ನಾನು ಹೇಳಬೇಕಿದು ಬಹಳ ಸೀರಿಯಸ್ ವಿಚಾರ, because IAS officers, IPS officers, ನಮ್ಮ ಸೀನಿಯರ್ಸ್ ಬಗ್ಗೆ ಈ ವಿಚಾರ ಇದೆ. ನಾನೊಂದು ಥಿಂಗ್ ಹೇಳಬೇಕು. ಎಲ್ಲ ವ್ಯವಸ್ಥೆಗಳು ಜಿಲ್ಲಾಡಳಿತದಿಂದ ನಾವು ಮಾಡ್ತಾ ಇದ್ದೀವಿ. ಯಾವುದೇ ಊಟದ ವ್ಯವಸ್ಥೆ ಇರಲಿ, ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇರಲಿ, ಅಕಾಮಿಡೇಷನ್ ವ್ಯವಸ್ಥೆ ಇರಲಿ, ಬಹಳ ಒಳ್ಳೆ ಜಾಗಗಳಲ್ಲಿ ನಾವು ಪ್ರಿಪರೇಷನ್ ಮಾಡ್ತಾ ಇದ್ದೀವಿ.